ಕೇಳ ಹುಡುಗ ನನ್ನ ನಿನ್ನ ನಡುವೆ ಎಲ್ಲಾನು ಮುಗದೈತಿ. ಹತ್ತೂರ ಹಣಮಾನ ಮುಟ್ಟಾರ ಮುಟ್ಟದನ ನಾನಿನ ಬಿಡುವುದಿಲ್ಲ. ಕಾಲು ತುಂಬ ಓಡಾಡಿ ಬಂದನಿ ಅಲ್ಲಿಂದ ಬದುಕಿಲ್ಲ. ಹತ್ತಲ್ಲಿ ಹಣಮಾನ ಹೌದಲ್ಲ ಸೋದರ ಮಾವ, ನನ್ನ ಕೊಟ್ಟೆಲ್ಲ ಮುಟ್ಟಿಕೊಂಡ ನೋವ. ಹೌದಲ್ಲ ಸೋದರ ಮಾವ, ನನ್ನ ಕೊಟ್ಟೆಲ್ಲ ಮುಟ್ಟಿಕೊಂಡ. ಆಗೈತ್ರಿ ಸರ್. ಛೇ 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 ಛೇ. ಇದಕ್ಕೆ ಯಾ ನನ್ನ ಮಗ ಊರಂತ ಕರ್ದನ್ರಿ? ಈ ಊರಾಗ ಗಂಡಸ ಮಕ್ಕಳವ್ರ ಎಂತವ್ರ ಅದಾರ ಅಂತೀನ್ರಿ. ನಾ ಈ ಊರಿಗೆ ಕಾಲ್ ಇಟ್ಟಿನ ಇಟ್ಟಿನ ಬರ ನನ್ನ ಬೆನ್ನ ಹತ್ತಿ ಬಿಟ್ಟಾರ್ರಿ. ಆ ದೇವ್ರ ಅಂತ ರೂಪ ನನಗೆ ಯಾಕಾರ ಕೊಟ್ಟನ ಅಂತೀನಿ. ಎಲ್ಲರದಿಯ ನನ್ನ ಗೆಳೆಯ, ಹೆಂಗರದಿಯ ನನ್ನ ಗೆಳೆಯ, ಸದ್ಯ ಬರ್ತೈತ ಮಾಡಿದ ಪ್ರೀತಿ
मेरे सपनों के रानी कब आई तू, आई मुस्कान कब आई तू, इंतजार की दुकान कब आई तू, चलिया तू चलिया चलिया तू चलिया।
ಪ್ಯಾರ್ಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
जारे हो मिटते नमके जिंदगी हम मिटते,
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದ ಗೀಂದ ಬರ್ತಾ ಇಲ್ಲ ನಮ್ದಕ್ಕೆ,
जिंदगी हर।
ಪ್ಯಾರ್ಗೆ ಆಗ್ಬಿಟ್ಟೈತೆ.
ಸ್ವರದಾಗ ಇರ್ಬೇಕಲ್ಲ, ಸ್ವರದ ಸ್ವರ.
ಯಾಕೆ ಶಿವಲೀಲ ಹಿಂಗ ನೋಡ್ಕೊಂತ ಗಪ್ಪಾಗಿ ನಿಂತಲ್ಲ ನನ್ನ ಮಾರಿ, ಯಾಕ ಏನಾಯ್ತು?
ಅಲ್ಲ, ನೀ ಎಟ್ ಚಂದ ಬಾರ್ಸಾಕತ್ತಿ, ನೀ ಎಟ್ ಚಂದ ಹಾಡಾಕತ್ತಿ. ಈ ನಿನ್ನ ಚಂದಾದ ಹಾಡು ಕೇಳಿ, ಇಂಪಾದ ಹಾಡು ಕೇಳಿ ಅದಕ್ಕ ತಂಪಾಗಿ ಸುಮ್ಮ ನಿಂತು ಬಿಟ್ಟಿನಿ. ಅಲ್ಲ, ನೀ ಇಷ್ಟೊಂದು ಚಂದಾಗಿ ಹಾಡ್ತೆ ಅನ್ನೋದು ಜೀವನದಾಗ ನನಗ್ ಗೊತ್ತಾಯ್ತಿದ್ದಿಲ್ಲ.
ಎಷ್ಟೇ ಅಲ್ಲ ಶಿವಲೀಲ, ನಾ ಇಟ್ಟು ಚಂದ ಹಾಡ್ತೇಳಿ ಇಡೀ ಕೂತ ಜನರೆಲ್ಲ ನನಗ ಕಂಠ ಕಿಶೋರ್ ಅಂತ ಬಿರುದ ಕೊಟ್ಟಾರ ನೋಡು. ನೀ ಹಾಡ್ನಾಗ ಪ್ರಿಯಾಂಕ ಆಗಿರ್ಬೋದು, ನಾ ಉಪೇಂದ್ರ ಅಂತ ಯಾವತ್ತಿಗೂ ಮರೆಯಬೇಡ.
ಹೌದಾ? ಹಂಗಾದ್ರ ನನಗ ನಿನಗ ಬೀಳಿ ಇವತ್ತ ಸವಾಲ.
ಏನು ನನ್ನ ಜೊತೆ ಸವಾಲಾಗ್ತೀಯ? ಹಾಗಾದ್ರೆ ನನ್ನ ಕೈ ನಿನಗ ಏನ ಗೊತ್ತಿಲ್ಲ ಅಂತ ಕಾಣಿಸ್ತದ. ಬಾ.
ಸಂತೆಗೆ ಬಂದಾಗ ಬೆಟ್ಟಾದ ನನ್ನ ಗೆಳತಿ.
ಹತ್ತಿ ಬರ್ತಿದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನಮ್ಮ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಶಿವಾಜಿ ಕ್ರಾಸ.
ಸ್ಥಳ ಇಲ್ಲ ಬುಡ ಇಲ್ಲ, ಏನ್ ಮಾಡ್ಲಿ ಅಣ್ಣನ?
ಹತ್ತು ಹರ ದಾರಿ ದಾರಿ ದೂರ, ನಿನ್ನ ಕೊಟ್ಟಂತ ಗಂಡನ ಊರ.
ಎದರ ಊರಿ ಊರ ಕೆದರಿ ಹಾಕಿದಿ ಚಿಲ್ಲರ, ಹೇಳತೋರ ನೂರಕ ನೂರ, ನಾವಿಬ್ರು ಯಾರಿಗೆ ಯಾರ.
ಮೊನ್ನಿ ತರ್ಲಕ ಹೋಗಿದ್ ನಿಷ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸೆದಾಗ ಇಲ್ಲ ಒಟ್ಟ ಚಿಲ್ಲರ, ಮಾಡಾಕ ಕೊಟ್ಟಾನ ಫೋನ್ ಪೇ ನಂಬರ. ಚಾಲು ಆತ ನೋಡ, ಏ ಚಾಲು ಆತ ನೋಡ ಮೆಸೇಜ್ ಕಾಲ.
ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗಲ ದೂರ ಆಗಲ ದೂರ.
ಹೋಗಿ ಇನ್ನೊಂದು.
ಕಲ್ಲು ಮೇಲೆ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ, ನುಜ್ಜಾಗು ಒಂದು ಮನಸ. ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ, ನುಜ್ಜಾಗು ಒಂದು ಮನಸ. ಏನೇನ ಕಟ್ಟಿಕೊಂಡು ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಯಾಕೆ ಶಿವಲೀಲ ಇನ್ನೊಂದು ಬೀಳಿಲ್ಲ?
ನಾನಾ
ಹಾ ಬೇಕೇ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟು ಬರತೀಯಾಕ, ಕೂಡ ಬಿಟ್ಟು ಅಳತೀಯಾಕ, ಬಾಳ ಬಿಟ್ಟು ಬರತೀಯಾಕ, ಕೂಡ ಬಿಟ್ಟು ಅಳತೀಯಾಕ, ಒಳ್ಳೆ ಒಡನಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ,
ಬ್ಯಾಡ ಊರಿಗೆ ಬಂದ,
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ, ತುಂಬಿ ಕಳಸಾರ ಉಡಿಯ, ಹಿಡ್ದಂಗಾದ ಬೆಂಕಿ ಕಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ. ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ.
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ನಿನ್ನ ಮರೆತು ಹ್ಯಾಂಗಿರಲಿ ಊರಾಗ.
ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ದುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡ ಕೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಚಕೊಂಡವ ಆದನಲ್ಲ ಬಲು ದೂರ.
ಸಾರಾಯ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಸಿಂಹಬಾಣವೇ ಅವಳಾಗುತ್ತ ನನ್ನ ದೇವಿ ಸೇರಿದಳು.
ಹೌದಾ?
ಉಸಿರಾಟದ ವಿಷವಾಗುತ್ತ ನನ್ನ ದೇವಿ ಸೇರಿದಳು. ಸಾರಾಯ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಸಿಂಹಬಾಣವೇ ಅವಳಾಗುತ್ತ ನನ್ನ ದೇವಿ ಸೇರಿದಳು. ಉಸಿರಾಟದೆ ವಿಷವಾಗುತ್ತ ನನ್ನ ದೇವಿ ಸೇರಿದಳು.
ನಿನ್ನ ಕುಡಕರ ಸಾಮ್ರಾಜ್ಯ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆಯೋ ಉಳಿತವ. ಅಂದ ದೇವದಾಸೆ ಉಳಿಲಿಲ್ಲ, ಇನ್ನು ಬಾರೋ ನರ್ ಉಳಿತನ. ಕುಡಿದು ಬೈಯೋದಕ್ಕೆ ನಾವೇ ಸಿಟ್ಟಿವ, ಜಗದ ಬಿಟ್ಟ ಅಂದ್ರೆ ಇಲ್ಲೇ ಶಿವ ಶಿವ. ಕುಡಿದು ಸಾಯುವ ಮುಸುಡಿಗೆ ಮನೆ ಹೆಂಡ್ರು ಮಕ್ಕಳು ಯಾತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಹೊಡಿತವ. ಹತ್ತು ಮೀರ್ ಹೊಂಟೈತಿ ದೋಸ್ತ, ಸಾಕಿಟ್ಟು.
ಹಿಂಗತಿ.
ಸಾಕು. ಏ ಆದ್ರೂ ನಾನ್ ನಿನಗೊಂದು ಬಹುಮಾನ ಕೊಡ್ಬೇಕಂತ ಮಾಡೀನಿ.
ಹ್ಮ್ ಯಾವ
ನೀ ಎಷ್ಟೊಂದು ಚಂದ ಹಾಡ್ತಿ ಅಂತ ನನಗ್ ಗೊತ್ತಿರ್ಲಿಲ್ಲ ಬಿಡು ಗುರು.
ಹಿಂಗ ಹಂಗಿತ್ತಂದ್ರ ಕೊಡಲ್ಲ ಒಂದ್ ಕಿಸ್.
ಹೌದಾ? ಇಲ್ಲಿ ಇಟ್ಟು ಒಂದ್ಯಾಗ ಬ್ಯಾಡಪ್ಪ, ಇಲ್ಲೆಲ್ಲ ಬ್ಯಾರೆ ಸಾಮ್ರಾಜ್ಯ ಐತಿ, ಬ್ಯಾಡ.
ಹೌದು. ಯಾಕ ಹಿಂಗತಿ?
ಹಿಂದ್ ಕೊಡ್ತೀನಿ.
ಹಂಗಾದ್ರ ನಡಿ ಆ ಕಡೆ ಟವರ್ ಹೊಲದ ಕಡೆ.
ಹಾ, ಮತ್ತ್ಯಾಗ ತಡ? ಜಾಡ್ಸ ಜಾಡ್ಸ.
16 ಹುಡುಗಿ ಬಂದಳ ಹದಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಜವರ ಮನೆಕ ಬಂದರು ಬಾವೊಮ್ಮೆ ತನಕ. 16 ಹುಡುಗಿ ಬಂದಳ ಹದಕ, 16 ಹುಡುಗಿ ಬಂದಳ ಹದಕ, ಕೊಡ್ತೀನಿ ಅಂತಳ ಪ್ರೀತಿಯ ಪದಕ. ನೀ ಮೊದಲ ನೀ ಮೊದಲ ನೀ ಮೊದಲ ಜವರಿ ಮನೆಕ ಬಂದರು ಬಾವೊಮ್ಮೆ ತನಕ. ನೀ ಮೊದಲ ಜವರಿ ಮನೆಕ ಬಂದರು ಬಾವೊಮ್ಮೆ ತನಕ.
ನಿನ್ನ ಹುಳುಕ ಬಂದ ನೀ ತನಕ. ಹುಡುಗ ಕಣ್ಣಿಗೆ ತುಣುಕ ಬಂದ ನಿಂತಿದೆ ನೀ ತಲಕ. ಕೂದಲ ಬಿಟ್ಟು ಮೊಳಕಲ ತನಕ, ಏ ಕೂದಲ ಬಿಟ್ಟು ಮೊಳಕಲ ತನಕ, ಕಣ್ಣ ಹೊಡೆದ ಕಾಣತಿಯಾಕ. ನೀ ಮೊದಲ, ನೀ ಮೊದಲ, ನೀ ಮೊದಲ ಜಬರು ಮಣಕ ಬಂದರ ಬಾಬು ತನಕ.
ಅವ್ವ ಗುರು, ಎಲ್ಲ ಘಾತ ಆತ ಕೆಲ್ಸನ.
ಯಾಕ ಏನಾಯ್ತು?
ಅಲ್ಲಿ ನಮ್ಮಪ್ಪ ಬರಾಕತ್ತಾನ.
ಹ್ಯಾ ಮಾಡೋದು?
ನೀ ನಾನು ಓಡ್ ಈ ಸಣ್ಣದೈತಿ ಓಡ್ನಿ, ನನ್ ಹಿಂದೆ ನೀ ಬಂದ್ ಅಡ್ಕೋ.
ಹ್ಞೂ, ಹಿಂಗತಿ ಠೀಕ್ ಅದ ಬಾ.
ತೂ ಇವನು ಅವನ ಯಾನ್ರೀಪ ಜವಳಿ ಊರಾಗ ಮೊದಲೇ ನಮ್ಮ ದೀಡ್ ಕಾರ ಕಾರ್ ಕಾರಾಗ ಹಂದಿ ನಾಯಿ ನರಿ ಅನ್ಕೋತ ನಾವು ನಮ್ಮದೆಲ್ಲ ಹದಗೆಟ್ಟು ಹನ್ನೆರಡಾಗ ಆಗೈತ್ರಿ. ನನ್ನ ಮಗಳು ಬಂದಾಳನ್ರಿ ಆ ಕಡೆ, ಅವನವನು ಆ ಕಡೆ ತೊಗೊಂಡು ಹೋರಿಕಿ. ಅವನವನು ಒಂದು ಮುಂಜಾನೆ ಹೋಗ್ಯಾಳ ನೋಡ್ರಿ ಕಬರಿಗೇಡಿ. ಸಾಲಿ ಸಾಲಿ ಬಿಟ್ಟು ಕೂಡಲೇ ಜಲ್ದಿ ಮನಿಗೆ ಬರ ಬಿಟ್ಟು ಯಾ ಹಲ್ಕಟ್ ನನ್ನ ಮಗನ ಸಂಕಟ ಅವ್ನು ಚಾಕೊಂಡ್ ಹಾಕೋತ್ ನಿಂತಾಳ ಯಾರಿಗ್ ಗೊತ್ತ. ಹೌದು, ಇಲ್ಲಿ ಯಾಡ್ಯಾವ ನಿಂತಾವ ಕಬರಿಗಾಡಿ. ಇವ್ ನಾವು ನೀವು ಹುಟ್ಟಬೇಕಂತೇಳಿ ಹುಟ್ಟಿಲ್ರಿ, ಮಜಾಕ್ ಮಜಾಕ್ದಾಗ ಹುಟ್ಟ್ಯಾವ. ಯಾನ್ ಮಾಡೋ ಯಾರು ಇರ್ಬೇಕತ್ತ? ಶಿವಲೀಲಾ, ಏ ಶಿವಲೀಲಾ, ತೂ ನಿನ್ನ ಅವನ ಆ ಹಲ್ಕಟ್ ಮಗನ ಸಂಗ ಟೆಕ್ಕಿ ಹೊಡ್ಕೊಂಡಿತ್ಯ ನಿನ್ನ ಅವನ ಕಬರಿಗಾಡಿ.
ಇವನು ಹಲ್ಕಟ್ಟೆ
ನನ್ನ ಮಾನ ಮರ್ಯಾದೆ ಕಲಾಶ ಎಲ್ಲ ಮೂರು ಪಾಲ್ ಮಾಡಿಬಿಟ್ಟು ನಿನ್ನ ಅವನ
ಜಗದಾಗ ನೀ ಒಬ್ಬನ ಸುದ್ದತಿ ಅಂದ್ಕೊ, ನೀನು ಹಲ್ಕಟ್ಟಿದ್ದಕ್ಕ ನಾ ಹೊರಗೆ ಬಂದೀನಿ. ಮಾತತ್ರ ಬರೀ ಎಲ್ಲರೂ ಹಲ್ಕಟ್ಟ ನನ್ನ ಮಗ ಆತಾನ.
ಹಲ್ಕಟ್ ಮಾಡೋರ್ ಸಂಕಟ ಮಾಡಿ ನಿನಗೆ ಹುಡ್ಸಿದನ, ಎಲ್ಲಾರ ಸಂಕಟ ಮಾಡಿ ಹುಡ್ಸಿಲ್ಲ ನಿನ್ನ ಅವನ ಕಬರಿಗೇಡಿ.
ಅದಕ್ಕ ಜಲ್ದಿ ನಿಗರು
ನನ್ನ ಬಾಯಿಗೆ ಹತ್ತು ಬೇಡ,
ಬಾಳ್ ನೋಡಿ.
ನನ್ನ ಬಾಯಿಗೆ ಹತ್ಬೇಕು ಈಗ ಒಬ್ಬ ಹೋಗ್ಯಾಳ ದುಡ್ನಿಗೆ.
ಆಕಿ ಹೋಗಿರ್ಬೇಕ, ನಾ ಹೋಗುದಿಲ್ಲ ದೋಸ್ತ.
ನಿನ್ನಂತವ್ರಿಗೆ ಚಲೋ ಚಲೋ ನೋಡ್ತಾನ.
ಅಯ್ಯ ಮೀಸಿ ಬಂದಿಲ್ಲ, ಚಲ ಚಲ ಆಡ್ತೀನಿ ಆತ.
ತೂ ನಿನ್ನ ಅವನು ಸೇಟಿ ನೀ ನನಗೆ ಹುಟ್ಟುದು ಬೀಸಿದ್ದಿ.
ಹೌದು, ಅದಕ್ಕ ಹಂಗದಿನ್ನ ನೀ.
ಮತ್ತ ನೀ ಚೌಂಡಿ ನನ್ನ ಮಗಳೇ ಅಲ್ಲ.
ಅದ ಹಂಗಲ್ಲ, ನೀ ತಪ್ಪು ತಿಳ್ಕೊಂಡಿ. ನೀ ಏನ್ ಹೊರಗ್ ಹೋಗಿದ್ದಲ್ಲ, ಮತ್ತೊಬ್ಬ ಬಂದು ಪ್ರಿಂಟ್ ಒತ್ತೇನಲ್ಲ ಅವಾಗ, ಅದಕ್ಕ ಮತ್ತೊಂದು
ಅದು ಫಿಂಗರ್ ಪ್ರಿಂಟ್ ಅದ, ನಾ ಹಚ್ಚಿದ್ರೆ ಓಪನ್, ಎಲ್ಲರಿಗೂ ಓಪನ್ ಆಗೋ ಚಾನ್ಸ್ ಇಲ್ಲ.
ಸೋಳ ಸಾಧ್ಯ ಇಲ್ಲ ಅದು, ಸಾಧ್ಯ ಇಲ್ಲ.
ಅದೇನು ಎಲ್ಲರಿಗೇನಿಟ್ಟ ಡಿಜಿಟಲ್ ಇಲ್ಲ ಅದು.
ಇದು ಅದಕ್ಕ ನನಗ ನಿನಗ ಹೋಲಂಗಿಲ್ಲ. ಇದು ಮತ್ತೊಂದು ಬೀಜ
ಮತ್ತೊಂದು ಬೀಜ ಹಾಕಿಲ್ಲ, ಕಾಸು ನಾನು ಹುಟ್ಟುದು ಬೀಜದ ರಾತ್ರಿ ಬಾರಕ
ಅಲ್ಲ ಅಲ್ಲ,
ಯಾಕ್ರಿ ಯಜಮಾನ್ರೆ, ಯಾಕೆ ಹೊಯ್ಕೊಳಕತ್ತೀರಿ ಸುಮ್ಮನೆ?
ಹುಚ್ಚಿಡ್ಬೇಕು ಅವನಿಗೆ.
ಅಲ್ಲ, ನಿಮ್ಮ ಮಗಳ ಕಾಲಾಗ ನನಗ ರಾತ್ರಿ ನಿದ್ದೆ ಬಿ ಹತ್ತಲ್ದು.
ಬಪ್ಪನೆ ಹುಲಿ ಮಗನ.
ಈ ಕಡೆ ಸಾಲ್ಯಾಗ ಫೇಲ, ಮನ್ಯಾಗ ಅಲ್ಲಿ ಹಿಡ್ದು ಇಲ್ಲಿ ತನ ಮೆಟ್ಟ ತಪ್ಪಲಿಗೆ ಅನ್ನೋದು ನಿಮಗ ಗೊತ್ತದ. ತಿಳಿದು ತಿಳಿದು ಮಾತು ಹಲವ್ತಿರಲ್ರಿ ಮಾಮರ, ಯಾನ್ ನಿಂದು ಮಾತು ನಿಮ್ಮದು?
ಅಂಥದ್ದೇನ್ ಮಾಡ್ಯಾಳ ಹೋತಮ್ಮ ನನ್ನ ಮಗಳು ನಿನಗ ಮೋಡಿ ಮಾಡ್ಲಿಕ್ಕ, ನಿನಗ ನಿದ್ದೆ ಹತ್ತಲಾರ್ದಂಗ ಮನ್ಯಾಗ ಮೆಟ್ಟಿಲ್ ಹೊಡ್ಯಾಂಗ.
ಯಾನ್ ಹೇಳವ ಮಾಮ ನಂದ ತ್ರಾಸ ನಿನಗ? ಅಲ್ಲ, ನಾ ಸುಮ್ಮ ಮಕ್ಕೊಂಡ್ರ ಸುದ್ದ ನಿನ್ನ ಮಗಳ ಕನಸನಾಗ ಬಂದಕಿನ ಗುದ್ದಿ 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 ಎಬಸ್ತಾಳ. ಆಕಿನ ಚಿಂತ್ಯಾಗ ಒಂದು ತುತ್ತು ಸುದ್ದ ಬಾಯಾಗ ಹಾಕಿದ್ರ ತಾನೇ ಹೊಳಿ ಬೀಳಗತ್ತದ ಮಾಮ. ಅದಕ್ಕೆ ಏನ್ರಿ ನೀರೇ ಹಾದಿ ತೆಗಿವಮ್ಮ.
ನನ್ನ ಮಗಳು ನಿಂದ ಅಂಥದ್ದೇನ ಕಂಡಾಳ ಅಂತೀನಿ. ಇದು ಒಂದು ಹರಕ ಅಂಗಿ ಹಿಂದೆ ತೂತು ಬಿದ್ದುದು, ಇದು ಹಿಂದೆ ಕುಂಡಿ ಮ್ಯಾಗ ಮೂರು ಕೆಟ್ಟು ಬಿದ್ದದ, ಟ್ಯಾಪಿ ಟ್ಯಾಪಿ ಅಂಥದ್ದೇನು ಕಂಡಾಳ ನನ್ನ ಮಗಳು ನಿನ್ನ ಅಂತ್ಯಾಕ ಇದೊಂದು ಚಾಣ್ಣಿ ಅದೊಂದು ಅಂಗಿ ಬಿಟ್ಟು.
ಏನೋ ಮಾಮ? ಅರೆ ಬಾಬ್ರೆ, ಏ ಮಾವ, ಏನು ಮಾತಾಡ್ಲಕತ್ತಿದಿ ಇಡೀ ನಮ್ಮ ಊರ ಜನರ ಮುಂದ? ನನ್ನ ಬಲಿ ಏನದ ನಿನಗ ಗೊತ್ತದೇನು? 7 ಬಾರಿನ ಪಿಸ್ತೂಲದ.
ಐರೇ ಮಗನ, 7 ಬಾರಿನ ಪಿಸ್ತೂಲ್ ಅದತ್ತ.
ಏಯ್, ತೆಗದ್ ನಮ್ಮ ಅಪ್ಪನ ಕೈ ಕೊಟ್ಬಿಡು ಸುಮ್ನೆ.
ಹಂಗಾದ್ರ ಅದ್ರೊಳಗ ಗುಂಡೆ ಇಲ್ಲ ಅಂತೀನಿ, ತೆಗೆದು ತೋರ್ಸಾಕ ನನ್ನ ಮಗಳಿಗೆ.
ಗುಂಡಿಲ್ಲ
ಏನು ಮಾತಾಡ್ತೇವ ಅಮ್ಮ? ಇಟ್ಟ ಊರ ಜನರ ಎದುರಿಗೆ ಅದ ಹೆಂಗ ತೋರ್ಸ್ಲಿಕ್ಕೆ ಬರ್ತದ ನಿನಗ? ಅದ ಏನ ತೋರ್ಸದದ ನಿನ್ನ ಮಗಳಿಗೆ ಮಾತ್ರಪ್ಪ, ನಿನಗ ಹೆಂಗ ತೋರ್ಸ್ಲಿಕ್ಕೆ ಬರ್ತದ ಅಮ್ಮ? ಅಂಜಿಗಿಂಜಿ ಊರಿ ಚಳಿನೇ ಬರ್ತಾವ.
ನೀ ನನ್ನ ಪಿಸ್ತೂಲ್ ನೋಡಿದ್ರೆ ನಾನು ನಿಂದ ತಮ್ಮ ಜಾಲಿಕೆ ಜಾಡಿಸ್ತೀನ.
ಇಲ್ಲ ಇಲ್ಲ ಇಲ್ಲ, ಇದು ಸುಳ್ಳು ಮಾಮ.
ನೀ ನನ್ನ ಪಿಸ್ತೂಲ್ ನೋಡ್ಕೋಬೇಡ, ನನ್ನ ಮಗಳಿಗೆ ತೋರಿಸ್ತಿ ಪಿಸ್ತೂಲ.
ನಿನ್ನ ಮಗಳೇ
ಇಲ್ಲಿ ಹೋಗ್ತಂದೆ ಇಳಿಸಂದೆ ಕುಂಡ್ಯಾಗ ಛತ್ರಿ.
ಅದಕ್ಕ ಹೇಳಿದ್ದೆ, ಇಂಥವ್ರ ಅದಾರ ಅಂತ ಹೇಳ, ಜಲ್ದಿ ಮದ್ವಿ ಮಾಡು ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ?
ತೂ ನಿನ್ನ ಅವನು ಇನ್ನ ನೀ ಸಣ್ಣಾಕಿದ್ದಿ, ನಿನಗೆ ಇಟ್ಟು ಜಲ್ದಿ ಮದಿ ಮಾಡಿ ನನಗೆ ಒಟ್ಟಿಗೆ ಹಾಕೋರು ಯಾರು? ಒಬ್ಬಾಕಿ ಮಗಳು ಚಂದ ಒಟ್ಟಿಗೆ ಹಾಕ್ತಿ ಅಂತ ಇಟ್ಕೊಂಡು ಕೂತೀನಿ. ನಿನಗೆ ಚಂದಾನವನ್ನು ಅವನ್ನು ತಂದು ನಾ ಮದಿ ಮಾಡಿಕೊಂಡು ಆಮ್ಯಾಗ ನಿನಗೆ ಮದಿ ಮಾಡಿದ್ರ ಆತು. ನೀ ಯಾಕೆ ಅಟ್ಟು ಒಟ್ಟು ಮಾಡ್ಲಿಕತ್ತೀವ ನಿನ್ನ ಅವನ?
ಕೇಳಿದ್ರ ಮುದೋಡ್ಯಾನ ಮಾತು ಕನ್ನಡ್ಯಾಗ ಮುಖ ನೋಡ್ಕೊಲಿ ಮುದೋಡ್ಯ, ಮುದುಕಾಗಿ ಮಣ್ಣಿಗೆ ಹೊಂಟಾನ, ಮತ್ತೊಂದ್ ಮದ್ವಿ ಮಾಡ್ತಾನತ್ತ. ಅಲ್ಲ, ಮನ್ಯಾಗ 18 ವಯಸ್ಸು ತುಂಬಿದ ಮಗಳ ಅದಾಳ, ಆಕಿಗೆ ಮದ್ವಿ ಮಾಡ್ಬೇಕನ್ನ ಖಬರಿಲ್ಲ. ನೀ ಹಿಂಗ ಏನಾರ ಮುಂದ ಹಾಕೊಂತ ಹೋದ್ರ ಇಲ್ಲಿ ಕುಂತ ಹುಡುಗರು ಸುಮ್ ಬಿಡೋದಿಲ್ಲ, ಅವ್ರ ಹಾರ್ಸ್ಕೊಂಡು ಓಡಿಸ್ಕೊಂಡು ಹೋಗ್ತಾರ. ಅವಾಗ ನೀ ಬಾಯಿ ಕಿಸದ ಇಲ್ಲೇ ಕುಂದ್ರು.
ತೆಂಗೆ ತೆಂಗೆ ತೆಂಗೆ.
ಚಂದ ಮಾಡ್ತ ನೋಡ್ಯವ.
ಹೌ ಮತ್ತ.
ತೆಂಗೆ ತೆಂಗೆ ಚಂದ ಕಲ್ತಿದಿ. ಇವ್ರು ಓಡ್ಸ್ಕೊಂಡು ಹೋಗ್ಲಿಕ್ಕೆ ನಿಂತೀರೇನಪ್ಪ ನೀವು? ಓಡ್ಸ್ಕೊಂಡು ಹೋದ್ರು ತಂದು ಬಿಡ್ರಿ, ತಂದು ಬಿಡ್ರಿ.
ಮೂವರನ್ರೋ ನಿಮ್ಮ.
ಓಡ್ಸ್ಕೊಂಡು ಹೋದ್ರು ತಂದು ಬಿಡ್ರಿ. ಹಂಗನ್ ಮಾಡಕ್ ಹೋಗ್ಬೇಡ್ರಿ. ನಿನ್ನವನ ಆತ್ ನಡಿ, ಜ್ಯೋತಿಷರ ಅಂತ ಹೋಗಿ ನಿಂದ ಭವಿಷ್ಯ ಅಂತ ತೆಗೆದು ನಿನ್ನ ಮದಿ ಮಾಡಿದ್ರೆ ಆತು.
ಅಂದ್ರ ನೀ ಹುಲಿ ಅಂತ ಅನ್ನಾಕತ್ತಿ ಈಗ ನನಗ?
ನಾ ಹುಲಿ ಅಂತ ಅಂದ್ರೆ ನೀ ನನಗೆ ಚಲೋದ ಹಿಡಿತಿ ಚಿಣಿ, ಅದಕ್ಕಂದೆ ಅದ ಹಾರಿಸಿ ಬಿಟ್ಟಿದವ ನಿನ್ನ ಅವನ.
ನಿಮ್ಮವನ ನೀ ಹುಲಿ ಅಲ್ಲ, ಇಲಿ ಇದ್ದಂಗ ನೀ ಇಲಿ. ಅಲ್ಲ, ನಿನ್ ಮುಂದ ನಮ್ಮನೆ ತೆಕ್ಕಿ ಬಡ್ಕೊಂಡ್ ನಿಂತ್ರಿ ಏನೂ ಮಾಡಕ್ಕಾಗಿಲ್ಲ, ನಾ ಹುಲಿ ಅಂತ ನೀವು.
ನಾ ಹುಲಿನೇ ಅಂದಿಲ್ಲಲ್ಲ ನಿನ್ನ ಅವನ.
ಅವ್ರ ಮುಂದ ನೀ ಪೌರುಷ ತೋರ್ಸಾಕತ್ತಿಯಲ್ಲ.
ಅದಕ್ಕೆ ಏನು ತೋರ್ಸೋದಿದ್ರು ನಿಮ್ಮ ಅವ್ವನ ತೋರ್ಸ್ಬೇಕು, ನಿನ್ನನ್ನು ತೋರ್ಸಕ್ಕಾಗ್ತದ?
ಪೌರುಷ ಅಂತ ಹೇಳ್ದೆ ನಿನಗ, ನನ್ ಮುಂದೆ ಏನ್ ತೋರ್ಸಾವದೇವ?
ಅದೇ ಪೌರುಷನ ನಿನ್ನ ಅವನ.
ಆಕಿ ನೋಡ್ಲಾರ್ದಕ ನಿಗರ್ ಹೋಗ್ಯಾಳ ಬಾ.